ಹಾಯ್, ನಮಸ್ಕಾರ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಕೋಲಾರದ ಹೆಸರಾದಂತಹ ಸಿಎಂ ಟೊಮೆಟೊ ಮಂಡಿಯಲ್ಲಿ ಇದ್ದೀವಿ. ಬನ್ನಿ, ನಾವು ಪ್ರತಿದಿನ ಕೂಡ ಆಕ್ಷನ್ ಆದ್ಮೇಲೆ ನಿಮಗೆ ಬೆಲೆ ತೋರಿಸ್ತಾ ಇದ್ವಿ. ಅದೇ ರೀತಿ ಕೂಡ ಇವತ್ತು ಭಾನುವಾರ. ಬನ್ನಿ, ಭಾನುವಾರ ಸಿಎಂ ಟೊಮೆಟೊ ಮಂಡಿಯಲ್ಲಿ ನಾಟಿ ಎಷ್ಟೋಗಿದೆ, ಸೀಡ್ಸ್ ಎಷ್ಟೋಗಿದೆ ಅನ್ನೋದನ್ನ ತಿಳಿಯೋಣ.
ಎಂಬತ್ತೈದು, ತೊಂಬತ್ತೊಂಬತ್ತೈದು, ನೂರು, ನೂರ ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತೈದು, ಅರವತ್ತು, ಅರವತ್ತು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ನೂರ ಎಂಬತ್ತು, ನೂರ ಎಂಬತ್ತು ರೂಪಾಯಿ, ನೂರ ಎಂಬತ್ತು.
ನಮಸ್ತೆ, ಐಡಿಯಾ ನ್ಯೂಸ್ಗೆ ಸ್ವಾಗತ. ಕೋಲಾರದ ಹೆಸರಾದಂಥ ಸಿಎಂ ಟೊಮಾಟೊ ಮಂಡಿಯಲ್ಲಿ ಇಂದು ಭಾನುವಾರ ನಾಟಿ ಎಷ್ಟೋಗಿದೆ, ಸೀಡ್ಸ್ ಎಷ್ಟೋಗಿದೆ ಅನ್ನೋದನ್ನ ತಿಳಿಯೋಣ. ವೀಕ್ಷಕರೇ, ಸುಮಾರು ದಿನಗಳಿಂದ ಕೂಡ ನೂರರಿಂದ ನೂರೈವತ್ತು, ಇನ್ನೂರು, ಇನ್ನೂರೈವತ್ತು, ಇನ್ನೂರ ಎಂಬತ್ತವರೆಗೂ ಕೂಡ ಇದೆ. ಆದರೆ ಸುಮಾರು ರೈತರು ಕೂಡ ಕರೆ ಮಾಡ್ತಿದ್ರು, ಕಾಮೆಂಟ್ ಮಾಡ್ತಾ ಇದ್ರು, ಸರ್ ಟೊಮೊಟೊ ಮುಂದೆ ಏನಾಗ್ಬೋದು, ಯಾಕೆ ಸರ್ ಈ ರೀತಿ ಇದೆ, ಮುಂದಿನ ತಿಂಗಳಲ್ಲಿ ಏನಾಗ್ಬೋದು ಅನ್ನೋದನ್ನ ಸುಮಾರು ನಮ್ಮ ರೈತರು ಕೂಡ ನಮ್ಮ ಚಾನಲಲ್ಲಿ ಒಂದಷ್ಟು ಮಾಹಿತಿಯನ್ನು ಕೂಡ ಮಾತಾಡ್ತಾ ಇದ್ರು. ಆದರೆ ರೈತರಿಗೆ ಇವತ್ತು ನಾವು ಒಂದು ಸುದ್ದಿಯನ್ನು ಕೂಡ ಹೇಳ್ತೀವಿ. ಟೊಮಾಟೊ ಬೆಳೆಯುವಂಥ ರೈತರು ಆತಂಕ ಬೇಡ, ಭಯ ಬೇಡ, ಗಾಬರಿನೂ ಬೇಡ. ಟೊಮಾಟೊ ನೂರು ನೂರೈವತ್ತು ರೂಪಾಯಿಗಿಂತೂ ಕಡಿಮೆ ಅಂತೂ ಆಗಲ್ಲ, ಅದಂತೂ ಪಕ್ಕ. ಇವಾಗ ದಲ್ಲಾಳಿಗಳು ಹೇಳುವಂಥ ಮಾಹಿತಿ ಪ್ರಕಾರ ಮುಂದಿನ ತಿಂಗಳಲ್ಲಿ ನೂರ ಐವತ್ತರಿಂದ ಇನ್ನೂರು, ಇನ್ನೂರೈವತ್ತು, ಮುನ್ನೂರು, ಮುನ್ನೂರ ಐವತ್ತು ಮೇಲೆ ಇರುತ್ತೆ ಹೊರತು ಕಡಿಮೆ ಆಗಲ್ಲ ಅಂತೇಳಿ ದಲ್ಲಾಳಿಗಳು ಹೇಳ್ತಾ ಇದ್ದಾರೆ. ಸೊ ಆದ್ರಿಂದ ನಾವು ಪ್ರತಿ ತಿಂಗಳು ಕೂಡ ಒಂದು ಎಪಿಸೋಡ್ ಹಾಕ್ತಾ ಇದ್ವಿ. ಈ ತಿಂಗಳು ಹಾಕ್ಲಿಲ್ಲ. ಕಾರಣ ಏನಪ್ಪ ಅಂದ್ರೆ ಟೊಮಾಟೊ ಬೆಲೆ ಏರಿಕೆ ಆಗಲಿಲ್ಲ. ಆದ್ರಿಂದ ದಲ್ಲಾಳಿಗಳಲ್ಲಿ ನಾವು ಸರ್ಚ್ ಮಾಡ್ತಾ ಇದೀವಿ, ಎಲ್ಲವನ್ನೂ ಮಾಹಿತಿಯನ್ನು ತಗೊಂತಾ ಇದೀವಿ. ಮುಂದಿನ ತಿಂಗಳಲ್ಲಿ ಬೆಲೆ ಏರಿಕೆ ಆಗ್ಬೋದು ಅನ್ನೋದನ್ನ ನಮ್ಮ ದಲ್ಲಾಳಿಗಳು ಹೇಳ್ತಾ ಇದ್ದಾರೆ. ಗಾಬರಿ ಬೇಡ ವೀಕ್ಷಕರೇ. ಬನ್ನಿ, ಇವತ್ತು ಕೋಲಾರದ ಸಿಎಂಆರ್ ಟೊಮಾಟೊ ಮಂಡಿಯಲ್ಲಿ ನಾಟಿ ಟೊಮಾಟೊ ನೂರು ರೂಪಾಯಿಯಿಂದ ಇನ್ನೂರ ಎಂಬತ್ತವರೆಗೂ ಹೋಗಿದೆ. ಸೀಡ್ಸ್ ಟೊಮಾಟೊ ನೂರು ರೂಪಾಯಿಯಿಂದ ಇನ್ನೂರ ಐವತ್ತವರೆಗೂ ಹೋಗಿದೆ. ಬನ್ನಿ, ಇಂದಿನ ಎಲ್ಲ ಕಾರ್ಯಕ್ರಮಗಳು ನೋಡೋಣ.
ಅರವತ್ತು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ನೂರ ತೊಂಬತ್ತೊಂಬತ್ತೈದು, ಇನ್ನೂರು, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹತ್ತು, ಇನ್ನೂರ ಹತ್ತು ರೂಪಾಯಿ ಶುರುಡಿ. ನೂರ ಐವತ್ತು, ಅರವತ್ತು, ಅರವತ್ತು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತೊಂಬತ್ತೈದು, ಇನ್ನೂರು, ಇನ್ನೂರ ಐದು, ಇನ್ನೂರ ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು, ಇನ್ನೂರ ಐವತ್ತು, ಐವತ್ತೈದು, ಇನ್ನೂರ ಅರವತ್ತು, ಅರವತ್ತೈದು, ಇನ್ನೂರ ಎಪ್ಪತ್ತು, ಎಪ್ಪತ್ತೈದು, ಇನ್ನೂರ ಎಪ್ಪತ್ತೈದು ರೂಪಾಯಿ, ಟೂ ಸೆವೆನ್ ಫೈವ್. ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತೊಂಬತ್ತೈದು, ಇನ್ನೂರು, ಇನ್ನೂರ ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ಇನ್ನೂರ ನಲವತ್ತು, ನಲವತ್ತೈದು, ಇನ್ನೂರ ನಲವತ್ತೈದು ರೂಪಾಯಿ.
ನೀವು ಪ್ರತಿದಿನ ಟೊಮಾಟೊ ಬೆಲೆ ನೋಡ್ಬೇಕಾ? ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಹೈ.